ಸಮಯ 3 ಗಂಟೆ.
ಆಗ್ತಾರೆ ಸಮಾಧಾನದ ಒತ್ತು ನೀನು.
So welcome back to my YouTube channel guys. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಸಖತ್ತಾಗಿದೆ ಅಂತ ಭಾವಿಸ್ತೀನಿ.
ಪಾಪ
ಸಮಯ 3 ಗಂಟೆ ಆಗಿದೆ. ಈಗ ಎಲ್ಲರೂ ನಮ್ಮ ಪ್ಲೇಸ್ ಮದ್ದೂರಿಗೆ ಬಂದಿದ್ದಾರೆ, ಎಲ್ಲ
ಮಗ 2 ಗಂಟೆ.
ಅಲ್ಲಿದ್ದಾನೆ ಮಾಡಬಿಟ್ಟು ಇವಾಗ ನಿಂಗೆ ಬಂದ್ರು ಫ್ರೆಂಡ್ಸ್ ಹಿಂಗ್ ಬಂದಿದ್ರು ಅಂತ
ಬೆಂಗಳೂರಿಂದನಾ? ಸೊ ಓಕೆನಾ, ಇಲ್ಲಿಂದ Wayanad, ವಯನಾಡಲ್ಲಿ ಸಿಗೋಣ.
ಹಲೋ
ಅಲ್ಲಿ ನೋಡೆ ಹಾಯನೆ.
ಹಲೋ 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 ಬಂಡೆ ಹಿಡಿಯೋ ಬಂಡೆ
ಎಲ್ಲ ಇಲ್ಲಿದ್ದಾರೆ, ಎಲ್ಲ ಆಯ್ ಮಾಡಿ ಅವ್ರನ್ನ ಬೆಳಗ್ಗೆ ತೋರಿಸ್ತೀನಿ ಗೈಸ್. ಬಾಯ್ ಬಾಯ್.
ಕತ್ಲಲ್ಲಿ ಯಾರು ಕಾಣುತ್ತಿಲ್ಲ.
ಮಾಮ್ ಎಂತ ಪ್ಲೇಸಸ್
ಇವನೊಬ್ಬ ಕಮ್ಮಿ ಇದ್ದ.
ಮೂರ್ ಸಲ, ಮೂರನೇ ಸಲ ಗೈಸ್. ನಾವು ಏನ್ ಮೈಸೂರು ಹತ್ರ ರೀಚ್ ಆದ್ವಿ. ಎಲ್ಲರೂ ಮಲಗಿದ್ದಾರೆ. ಟ್ರಿಪ್ ಅಂದ್ರೆ ನೋಡಿ ಮಲ್ಕೊಳ್ಳೋದಲ್ಲ, ಡ್ರೈವರ್ ಜೊತೆಗೆ ನಾವು ಕೂಡ ಎದ್ದಿದ್ದೀವಿ. ನಾವು ಎದ್ದಿದ್ದೀವಿ, ಎದ್ದಿದ್ದು ನಾವು ಎದ್ದಿದ್ದೀವಿ, ನೋಡ್ಕೊಂಡು ಹೋಗ್ತಾ ಇದೀವಿ. ಒಂಥರ ಮಾತಾಡ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ. ಸುಮ್ಮನೆ ಮಿಕ್ಕರೆಲ್ಲ ಮಲಗಿದ್ದಾರೆ, ನಮ್ಗೊಂಥರ ಹೋಗೋದು. ಸಮಯ 3:40, ಸಮಯ 3:43 ಗೆಳೆಯರೆ. ಏನ್ ಹೇಳಕ್ ಇಷ್ಟಪಡ್ತೀಯ ಮಾಮ? ಸೊ ನಾವೀಗ ಎಲ್ಲಿದ್ದೀವಿ ಗೊತ್ತಾ? ಕೇರಳದ ಗಡಿಯಿಂದ ಕೊಳ್ಳೇಗಾಲದ ಟೋಲ್ ರಸ್ತೆ ಮುಖವಾಗಿ ತೋರಿಸ್ತೀನಿ ನೋಡಿ, ರಸ್ತೆ ಗಡಿಯಿಂದ. ಸೊ ಈಗ ಸ್ವಲ್ಪ ಟೈಮ್ 3:45 ಆಯ್ತಲ್ಲ, ಡ್ರೈವರ್ ಸ್ವಲ್ಪ ನಿದ್ದೆ ಬರ್ತಿದಂತೆ. ಸೊ ಮಲಗಲಿ ಅವರು ಸ್ವಲ್ಪ, ನಾವು ಕೂಡ ಒಂದು ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕೊಳ್ಳೋಣ ಅಂತ, ಜ್ಯೂಸ್ ಏನಾದರೂ ಲೈಟಾಗಿ ಕುಡಿಯೋಣ ಅಂತ. ಸೊ ನಾನು ನಮ್ಮ ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡ್ಕೊಂಬಿಡ್ಲಿ, ನಾವು ಏನೋ ಸ್ವಲ್ಪ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ. ನೋಡಿ ಇಲ್ಲಿ ಕೇರಳದ ಗಡಿಯಿಂದ ಕೊಳ್ಳೇಗಾಲ ಟೋಲ್ ರಸ್ತೆಗೆ ಸುಸ್ವಾಗತ. ಆಕ್ಚುಲಿ ನಾವು ಹಿಂಗೆ ಬಂದಿದ್ದು, ಹಿಂಗೆ ಹೋಗ್ತಾ ಇರೋದೀಗ, ಇದು ಉಲ್ಟಾ. ಬನ್ನಿ ಗಾಯ್ಸ್, ಏನಾದರೂ ಕುಡಿಯೋಣ,
ಏನಾದ್ರು ಕುಡಿಯೋಣ ತಿನ್ನೋಣ. ಪಕ್ಕ ಇತ್ತಲ್ಲ
ನೋಡಿನ ಗೈಸ್. ಸೊ ನಾವೀಗ ಈ ಪ್ಲೇಸ್ ಹತ್ರ ಬಂದಿದ್ದೀವಿ. ಕಾಫಿ ಮಾತ್ರ ಸಖತ್ತಾಗಿದೆ ಬ್ರೂ, ಸಖತ್ತಾಗಿದೆ. ನಮ್ಮ ಮಾಮ ಯಾಕೆ ಉಗುಳ್ದ, ಬಟ್ ನಮಗೆ ಚೆನ್ನಾಗಿದೆ.
ಅಲ್ಲ ಅದು ಗ್ಯಾಸ್ ಚಿಕ್ಕದು.
ಅಂದರೆ 3:45 ಅಲ್ವಾ, ಸ್ವಲ್ಪ ಏನಾದರೂ ಕುಡಿಯೋಂತ. ಮಳೆ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ ಅನ್ಸುತ್ತೆ. Wayanad ಕೇಳ್ಕೋಬೇಕು. ಜಸ್ಟ್ ಇಲ್ಲಿಂದ 150 ಕಿಲೋಮೀಟರ್ಸ್ ಅಷ್ಟೇ ನಮಗೆ ಲಕ್ಕಿಡಿ ವ್ಯೂ ಪಾಯಿಂಟು. ಹಾಂ ಸೊಲ್ಲಂಗ ಗೆಳೆಯರೇ, ಗುಡ್ ಮಾರ್ನಿಂಗ್, ಶುಭೋದಯ. ಒಬ್ಬರೇ ಡ್ಯಾನ್ಸರ್. ಆಹಾ, ಈಗ ಬಂತು
ನಾನು ಡಿಜೆ ಎಲ್ಲ ಪ್ಲೇ ಮಾಡೋದು ಬಾಕ್ಸ್ ಬಿಡು, ತಲೆ ಕೆಡಿಸ್ಕೋಬೇಡ, ನೀನ್ ಕುಣಿತಾ ಇರೋ, ನಾನ್ ಮಾಡ್ತಾ ಇರ್ತೀನಿ.
ಗೆಳೆಯರೇ, ಶುಭೋದಯ. ಸಮಯ ಆಗಿದೆ 6 ಗಂಟೆ.
ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ.
ತೋಟ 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 ಅವಾವ ಮಂಜು. ಓ, ಒಂದ್ ಬ್ರೇಕ್ ಹಾಕಿರಿ, ಕೇರಳದ ಹೋಗ್ಬಿಡ್ತಾರೆ. ಗೈಸ್, ಗುಂಡ್ಲುಪೇಟೆ ಹತ್ರ ಬಂದಿದ್ದೀವಿ. ಎಲ್ರೂ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀವಿ ಅಂತ ಗಾಡಿ ಕೆಳಗಿಳಿದಿದ್ದಾರೆ. ಸೊ ನಾನು ಒಬ್ಬನೇ ಇದ್ದೀನಿ. ಇಲ್ಲಿಂದ ಪ್ಲ್ಯಾನು TP ತೆಗೆಸ್ಕೊಂಡು Wayanad ರೀಚ್ ಆಗಬೇಕು. ಸೊ ಇಲ್ಲಿಂದ 6 ಗಂಟೆಗೆ ಚೆಕ್ ಪೋಸ್ಟ್ ಓಪನ್ ಅಂತೆ. ಅದಕ್ಕೆ ಸ್ವಲ್ಪ ಮುಗಿಸ್ಕೊಂಡು ಬೇಗ ರೀಚ್ ಆಗಬೇಕು, ಯಾಕಂದರೆ ವಯನಾಡಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಇದೆ ಅಂತ ಹೇಳ್ತಾಯಿದ್ರು. ಸೊ ನಾವು ಬೇಗ ರೀಚ್ ಆದಷ್ಟು ಆ ಕಡೆಯಿಂದ ಮುನ್ನಾರ್ಗೆಲ್ಲ ಹೋಗಬೇಕು. ಹೇಳ್ತೀನಿ.
ಚೆನ್ನಾಗಿದೆ. ನಾನು ಗುಡ್ ಮಾರ್ನಿಂಗ್ ಟೀ ಕುಡ್ದೆ.
ಏನೇನು ಕುಡ್ದು ನೀನು? ಗುಂಡ್ಲುಪೇಟೆ ಹತ್ರ ಟೀ ಕುಡಿಯಕ್ಕೆ ಬಂದಿದ್ದೀವಿ.
ಟೀ ಕುಡ್ದೆ.
ಇವ್ರು ಬರೀ ಆಯ್ಬಿಟ್ಟು ಏನು ಹೇಳಲ್ಲ ಗಾಯ್ಸ್ ಇವರು.
ಇಷ್ಟೊತ್ತಿಗೆ ಹೋಗ್ಬೇಕಾಯ್ತು ಕೇರಳಕ್ಕೆ, ಆದ್ರೆ ಲೇಟ್ ಆಗಿದೆ ಇವತ್ತು. ಟೀ ಕುಡಿತೀವಿ.
ಇಲ್ಲ, ಕರೆಕ್ಟಾಗಿ ಬಂದಿದ್ದೀವಿ.
ಹ್ಞೂ, 5 ಗಂಟೆಗೆ ದೇವ್ರ ಮನೆ ಅಂತ ನಮ್ಗೆ ಕುಣಿತಾನೆ.
Full energy energy energy.
ಹಾಂ,
ಅಲ್ಲಿ ಮನುಷ್ಯನಿಗೆ ಜಾಗ ಇಲ್ವಲ್ಲ, ಸೊ ಅದಕ್ಕೆ ಪಾಪ.
ಈ ಸಿದಿಗೆ ಏನಾದ್ರೂ ಸ್ವಲ್ಪ ಅನ್ಕಂಫರ್ಟ್ ಆಗಿದೆ, ಏನಂತೀರಾ?
ಹೌದು.
ಹೌದೌದು.
ಹೌದು.
ಬಂಡೆ ರಾತ್ರಿ ಎಲ್ಲ ಸೈಲೆಂಟ್ ಆಗಿದ್ದು ಇವಾಗ ಸ್ವಲ್ಪ ಚುರುಕ.
ನಿದ್ದೆ ಮಾಡಿದೆ, ಸುದೀಪ ಬಂದಿಲ್ಲ ಅಂತ ನಾನು ಫುಲ್ಲು ಬೇಜಾರು. ಸುದೀಪ್ ಬಂದ್ಮೇಲೆ ನನಗೆ ಎನರ್ಜಿ ಬಂದಿದ್ದು.
ನೋಡಿ ಗಾಯ್ಸ್, ಹಿಡ್ಕೋ ಲೈಕ್ ಕೊಡಿ. ನೋಡಿ, ಕಾಫಿ ಬರ್ತಿದೆ. ಆದ್ರೂ ನಾವು ಓಕೆ, ಗುಂಡ್ಲುಪೇಟೆ ಕುಡಿತೀವಿ ಅಂದ್ರೆ ಗ್ರೇಟ್ ಅಲ್ವಾ?
ಕಾಫಿ ಎಲ್ಲ. ಚೆನ್ನಾಗಿದೆ.
ಬಾಯ್ ಬಾಯ್.
ಬಂದಾಗ ಇಲ್ಲಿಗೆ ಬಂದು ಸಪ್ತಾಗಿರಿ, ಪುಷ್ಪಾಗಿರಿ.
ಕುಡಿ. ಅಲ್ಲ, ನಾವು ಅಡುಗೆ ಮಾಡೋಣ ಅಂತ ಅನ್ಕೊಂಡಿದೀವಿ ಅಲ್ಲ, ಇಲ್ಲ ಬ್ರೆಡ್ ತಿಂದೆ ಬಟ್ ತುಂಬಿಸ್ಕೊಂತಾರಲ್ಲ. ಎಂತ ಕೆಲಸ ಮಾಡ್ರೆ ಗೊತ್ತಾ ಗೈಸ್, ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹುಡುಗಿಯರೆಲ್ಲ ರೀಲ್ಸ್ ಮಾಡಿದಾರೆ. ಇವ್ರು ನಮ್ಮನ್ನ ಎಲ್ಲ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಅದಕ್ಕೆ ಅವ್ರನ್ನೆಲ್ಲ ಬಿಟ್ಟು ನಾವು ಮಾಡ್ತೀವಿ ವಿಡಿಯೋ. ನಾನು ಇವನು ರೆಡಿ ಆಗಿದ್ದೀವಿ. ಇವರೆಲ್ಲ ನಮ್ಮನ್ನೇ ಬಿಟ್ಟು ಮಾಡಿದ್ರೆ ಫ್ರೆಂಡ್ಸ್. ಮುಗಿಲ್ಪೇಟೆ ವಿಡಿಯೋಸ್ ಮಾಡಿದ್ರೆ.
ಆದ್ರೆ ನಾವು ಯೂಟ್ಯೂಬ್ ಅಲ್ಲಿ ಬರ್ತೀವಿ. ಏನ್ ಬಂಡೆ?
ಅಲ್ಲ ಗಾಯ್ಸ್, ನಾವು ಇದೀವಿ ಅಂತ ಒಂದ್ ಸ್ವಲ್ಪ ಆದ್ರೂ ಅವ್ರಿಗೆ ಬೇಡವಾ? ಮುಗಿಲ್ಪೇಟೆ ವಿಡಿಯೋಸ್ ಎಲ್ಲ ಮಾಡಿದ್ರೆ. ನಾವು 3-4 ದಿನ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿದೀವಿ ಆ ಡೈಲಾಗ್ನ. ಇವ್ರು ಮಾಡ್ಕೊಂಡು ಇವ್ರು ಸ್ಟೇಟಸ್ ಹಾಕೊಂಡ್ಬಿಟ್ರು ಗೈಸ್. ನಾವು ಟ್ರಿಪ್ಪಿಗೆ ಬಂದಿದ್ದು ವೇಸ್ಟ್ ಆಗುತ್ತೆ ಗೈಸ್, ಏನ್ ಮಾಡೋದು?
ನಾವು ಮಾಡಲ್ಲ ಮಚ್ಚ.
ಆಕ್ಚುಲಿ ಇವ್ರಿಬ್ರು ಇರ್ಲಿಲ್ಲ ನಾವು ಆ ರೀಲ್ಸ್ ಮಾಡೋ ಟೈಮ್ ಅಲ್ಲಿ, ಸೊ ಅದಕ್ಕೆ
ವೇಟ್ ಮಾಡ್ಬೇಕಿತ್ತು ಗೈಸ್ ಅಲ್ವಾ? ವೇಟ್ ಮಾಡ್ಬೇಕು ತಾನೆ.
ತುಂಬಾ ಹೊತ್ತು, ಎಷ್ಟೊತ್ತು ವೇಟ್ ಮಾಡಿದ್ದು?
ಗೈಸ್, ಒಂದ್ ಫೋನ್ ಮಾಡಿದ್ರೆ ಓಡ್ ಬರ್ತಿದ್ವಿ ರೀಲ್ಸ್ ಮಾಡಕ್ಕೆ ಅಲ್ವಾ?
ಅವರು ಫೋನು
ಫೋನ್ ಮಾಡೋದಲ್ಲ ಅಂದ್ರೆ ಯಾರೋ ಅವ್ರ ಹೆಸರೇನು?
ಏ, ಅವ್ರ ಜೊತೆಗೆ ನಮ್ಮ ಮಾಮ ರೀಲ್ಸ್ ಮಾಡಕ್ಕೆ ಇವ್ರು ಏನ್ ಹಾಕೊಂಡ್ ರುಬ್ಬ ಹಾಕ್ಬಿಟ್ರೆ ಗೈಸ್. ಎಲ್ಲ ಇಲ್ಲೇನೆ ಇಲ್ಲೇ ಕೇರಳಕ್ಕೆ ಹೋಗೋ ಮುಂಚೆನೆ ಎಲ್ಲ ರೀಲ್ಸ್ ಮಾಡೋರೆ.
ಇವ್ರು ಆದ್ರೂ ಬಂದಿಲ್ಲ.
ಯಾವಣ್ಣ?
ಅಲ್ಲ, ಕೇಳಕ್ ಹೋಗಕ್ ಮುಂಚೆನೆ ಇಷ್ಟೊಂದು ರೀಲ್ಸ್ ಮಾಡ್ಕೊಂಡು ಹಾಕೊಂಡ್ರೆ ಅಲ್ಲೋದ್ಮೇಲೆ ಏನ್ ಮಾಡ್ತೀರಾ ಗಾಯ್ಸ್ ಹೇಳಿ?
ತುಂಬಾ ಇದೆ.
ಅದಕ್ಕೆ ಗಾಯ್ಸ್ ನಮ್ ಟ್ಯಾಲೆಂಟ್ ಎಲ್ಲ ಈಗಲೇ ಬಿಚ್ಚಿಟ್ಟಿಲ್ಲ, ನಾವು ಗುಂಡ್ಲುಪೇಟೆಲ್ಲ ಮುಚ್ಚಿಟ್ಟಿಲ್ಲ, ಅಲ್ಲೋಗಿ ಬಚ್ಚಿಟ್ಟಿಲ್ಲ.
ಸಾಕು, ಮಳೆ ಸಾಕು, ಒಂದ್ ವಿಡಿಯೋ ಮಾಡೋಣ.
ಈಗ ಬಂಡೀಪುರ ಎಂಟ್ರಿ ಆಯ್ತು ಗಾಯ್ಸ್.
ಸುಧೀ, ನಂದು ಮಾತ್ರ ಏನು ಹಿಡಿಬೇಡ ನೀನು.
ಗಾಯ್ಸ್ ನೋಡಿ, ಈ ಹುಡುಗಿ ಬೇಜಾರಾಗೈತೆ. ತೋರ್ಸು ತೋರ್ಸು, ನೀನು ಟ್ಯಾಲೆಂಟ್ ತೋರ್ಸು ಬೆಳಿಗ್ಗೆ ಬೆಳಿಗ್ಗೆನೆ.
ಏನಿಲ್ಲ ಹೋಗು.
ನೋಡಿ ಗಾಯ್ಸ್, ಬೇಜಾರಾಗಿದ್ದಾರೆ. ನನ್ನ ಬಿಟ್ಬಿಟ್ಟು ರೀಲ್ಸ್ ಮಾಡ್ರಿ ಇವರು. ಇವಾಗ ನನ್ನ ಮೇಲೆ ಬೇಜಾರಾಗ್ಯಾರೆ.
ಒಂದ್ ಗಂಟೆ ನಾವೇನ್ ಮಾಡಕ್ಕಾಗುತ್ತೆ?
ಇರ್ಲಿ, ಮುಗಿಲ್ಪೇಟೆಗೆಲ್ಲ ಹೋಗ್ ಬಂದ್ರು ಗಾಯ್ಸ್ ಇವರು. ನಾವಿನ್ನ ಗುಂಡ್ಲುಪೇಟೆಗೆ ಇದೀನಿ, ಇವ್ರು ಯಾರ ಮುಗಿಲ್ಪೇಟೆಗೆ ಹೋಗ್ ಬಂದ್ರು. ನೋಡಿ ಗಾಯ್ಸ್,
ಇದೆಯಲ್ಲ, ನೀನ್ ಲೇಟ್ ಮಾಡ್ಬಿಟ್ಟೆ.
ನೋಡಿ ಗಾಯ್ಸ್, ಈ ಸೀಸನ್ ಇವಾಗ ಉಸಿರು ಬಿಡಂಗಾದ್ಲು. ಆನೇನಾ ಮೊಬೈಲ್ ಸೆರೆ ಹಿಡಿದಿಲ್ಲ ಗಾಯ್ಸ್, ಗೊತ್ತಾ? ಆ ಸ್ವಲ್ಪ ಮಿಸ್ ಆಗಿದ್ರೆ ಅವಳನ್ನೇ ಸೆರೆ ಹಿಡಿಯೋದು ಆನೆ. ಆದ್ರೂ ನಿನ್ನ ಸಾಹಸಕ್ಕೆ ಮೆಚ್ಚಲೇಬೇಕು.
ನೆಟ್ವರ್ಕ್ ಸಿಗ್ತಾ ಇಲ್ಲ.
ಸೇಮ್ ಸಾಂಗ್ ಯಾವ ಇಲ್ವಾ?
ನನ್ನ ಹತ್ರ ಆಫ್ಲೈನ್ ಸಾಂಗೇ ಇಲ್ಲ.
ಸುದಿ ಮೊಬೈಲ್ ಅಲ್ಲಿ ಇದೆ ಆಫ್ಲೈನ್ ಸಾಂಗ್. ಸುದಿ ಆಫ್ಲೈನ್
ನೀನ್ ಕಳ್ಸೆ ಇಸಿಜಿ ಅವನ್ನ ನಮ್ಗೆ.
ಏನೇ ಹೇಳಿ, ಆನ್ಲೈನ್ ಸಾಂಗ್ ಅಷ್ಟು ಆಫ್ಲೈನ್ ಮಜಾ ಇಲ್ಲ.
ಕಳ್ಸಲ್ಲ ಏನ್
ನೋಡಿ, ನಾನು ಬೆಳಗ್ಗೆ ಬೆಳಗ್ಗೆ ಫುಲ್ ಎನರ್ಜಿ ಆಗಿ ಡ್ಯಾನ್ಸ್ ಮಾಡ್ಬೇಕಂತ ಸಾಂಗ್ ಹಾಕಿ ಅಂದ್ರೆ ಸಾಂಗ್ ಹಾಕಿ.
ನೋಡಿ, ಇಲ್ಲಿ ಅಪರೂಪಕ್ಕೆ ಟ್ರಿಪ್ಪಿಗೆ ಬಂದಾಗ ಮೊಬೈಲ್ ತೆಗ್ದಿಟ್ರೆ ಅಂತಂದ್ರೆ ಎಲ್ಲ ನೇಚರ್ ಎಂಜಾಯ್ ಮಾಡ್ರೆ. ನೋಡಿ, ಇಲ್ಲಿ ಎಷ್ಟು ಗ್ರೀನರಿ ಇದೆ, ಈ ಕಡೆ ಗ್ರೀನರಿ ಇದೆ. ಎಲ್ಲ ನೆಟ್ವರ್ಕ್ ಇಲ್ಲ ಅಂದ್ರೂ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಎಲ್ಲ ಇಲ್ಲಿಗೆ ಏನಕ್ಕೆ ಬರೋಕ್ ಮತ್ತೆ 5,000 ಖರ್ಚು ಮಾಡ್ಕೊಂಡು ಟ್ರಿಪ್ಪಿಗೆ. ನೋಡಿ ಗಾಯ್ಸ್, ಮೊಬೈಲ್ ಯೂಸ್ ಮಾಡಬೇಡಿ ಗಾಯ್ಸ್.
ಅದೇ ಹಿಂದೆ ಮುಂದೆ ಎಲ್ಲ ಅದೇ.
ನಮ್ಮ ಮನೆ ಹತ್ರ ಸುತ್ತಮುತ್ತ ನೇಚರ್ ಆದ್ರೆ ಇಲ್ಲಿ ನೋಡಿ ಯಾವ ತರ ಇದೆ, ಒಂಥರ ಫೀಲು. ಆ ಫೀಲ್ ಎಂಜಾಯ್ ಮಾಡ್ಬೇಕು ನೀವು. ಸುಮ್ನೆ ನೋಡಿ ಗಾಯ್ಸ್, ಇಂಥವ್ರಿಗೆಲ್ಲ ಏನ್ ಹೇಳಕ್ಕಾಗತ್ತ ನಾನು?
ಮೋಸ್ಟ್ ಇಂಪಾರ್ಟೆಂಟ್.
ಏನ್ ಹೇಳಕ್ಕಾಗಲ್ಲ ನಾವು. ಇವರೆಲ್ಲ ಬೆಂಗಳೂರಲ್ಲಿ ಬೆಳೆದಿದ್ದಾರೆ ಗಾಯ್ಸ್, ಅದಕ್ಕೆ.
ಇಲ್ಲ ಇಲ್ಲ, ಬೆಂಗಳೂರಲ್ಲಿ ಬೆಳ್ದಿಲ್ಲ.
ಗಾಯ್ಸ್, ಸ್ವಂತ ಊರು ಯಾವ್ದು ಕೇಳಿ ಗಾಯ್ಸ್.
ದೊಡ್ಡವರಲ್ಲ.
ಸ್ವಂತ ಊರು ಡಿಸೈಡ್ ಮಾಡ್ತೀಯಾ?
ಡಿಸೈಡ್ ಮಾಡ್ತೀನಿ.
ಏನಂತ?
ಸ್ವಂತವರು ಇಷ್ಟು ಇಷ್ಟು ದೊಡ್ಡವರಲ್ಲ.
ನೋಡಿ ಗಾಯ್ಸ್, ಮಿಸ್ಟರ್ ಮನೋ ಮಹಾತ್ಮ ಟಿ ಪಿ ಕೇರಳ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಟಿಪಿ ತೆಗ್ಸೋಕ್ಕೆ ತುಂಬ ಪರದಾಡ್ತಿದ್ದೀವಿ. ಇವಾಗ ಟಿಪಿ ತೆಗೆಸ್ಕೊಂತಾರೆ ನಮ್ಮ ಹುಡುಗರು. ಬಟ್ ಇಲ್ಲಿ ನಮ್ಮ ಗಾಡಿ ನಿಂತಿದೆ. ಬಟ್ ಇಲ್ಲೆಲ್ಲ ಕುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ ಇವ್ರು ಯಾರೂ. ಸೊ ಮಳೆ ಜಾಸ್ತಿ ಬಂದಿದೆ, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಹೆವಿ ರೇನ್ ಇದೆ. ಸೊ ಹಾಗಾಗಿ ಕುಕ್ಕಿಂಗ್ ಮಾಡ್ಕೊಳಕ್ಕೆ ಬಿಡ್ತಿಲ್ಲ, ನಾವು ಅದೇ ನೋಡ್ತಾ ಇದ್ದೀವಿ. ಡ್ರೈವರ್ನ ಕಳಿಸಿದಂತಿ. ನಾನು ಕುಕ್ಕಿಂಗ್ ಮಾಡೋಕ್ಕೆ ಇಲ್ಲೆಲ್ಲ ಜಾಗ ಹುಡುಕ್ತಿದ್ದೀನಿ, ಎಲ್ಲೂ ಸಿಗ್ತಾಯಿಲ್ಲ.
ಸಿಗ್ತಾನೆ ಇಲ್ಲ.
ಸೊ ಮುಂದೆ ಎಲ್ಲಾದರೂ ನೋಡಿ ಅಡುಗೆನ ಮಾಡ್ಕೋಬೇಕು, ಯಾಕಂದ್ರೆ ಇಲ್ಲಿ ಕೇರಳ ಫುಡ್ ನಮ್ಗೆ ಮೊದಲೇ ಅಡ್ಜಸ್ಟ್ ಆಗಲ್ಲ ಇಲ್ಲಿ.
100%, 200% ನಮ್ಗೆ ಯಾರಿಗೂ ಅಡ್ಜಸ್ಟ್ ಆಗಲ್ಲ. ಅಡ್ಜಸ್ಟ್ ಆಗಲ್ಲ ಅಂತ ಹೇಳ್ತಿರೋದು ಕಣೋ.
ಸರಿ ಆಯಿತು, ಓಕೆ ಗೈಸ್, ಮುಂದಿನ ನೋಡೋದು ಸಿಗ್ತೀನಿ ಗೈಸ್.
ಮಸ್ತ್ ಇರುತ್ತೆ ಬೈಕಲ್ಲಿ ಬಂದ್ರೆ. ಹೇಳಿ ಹೆಂಗ ಅನಿಸ್ತಿದೆ?
ಬೈಕಲ್ಲಿ ಬಂದ್ರೆ ಇವೆಲ್ಲ ಟ್ಯಾಕ್ಸ್ ಎಲ್ಲ ಇರಲ್ವಾ?
ಬೈಕಲ್ಲಿ ಬಂದು thanks.
ಬೈಕಲ್ಲಿ ಬಂದ್ರೆ
ನಿಜವಾಗ್ಲು ಹೆಂಗ ಅನಿಸ್ತಿದೆ?
ಬೈಕಲ್ಲ. ಬೈಕಲ್ಲ.
ಹೆಂಗ ಅನ್ಸುತ್ತಕ್ಕ?
ಒಂದೇ ಅದಾಯ್ತು.
ಇದು ತಿಂಡಿ ಮಾಡಿಲ್ಲ ಗುರು.
ತಿಂಡಿ ಮುಂದೆ.
ತಿಂಡಿ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಉಪವಾಸ ಸಾಯಿಸ್ತಿದ್ಯಾ?
ಏನ?
ಅಲ್ಲ, ಟಿಫನ್ಗೆ ಇಲ್ಲೆಲ್ಲ ಜಾಗ ಇದೆಯಲ್ಲ.
ಏ ಕೇಳ್ಬೇಕು ಮುಂದೆ.
ಒಬ್ರು ಏನಂತ.
ಅಯ್ಯಪ್ಪ, ಇವಾಗ ಇಲ್ಲ ಹಾಕೊಂಡು ಅಡುಗೆ ಮಾಡೋಣ ಅಂತ ಕೇಳ್ತಿದೀವಿ ಪಂಚರ್ ಶಾಪ್ ಹತ್ರ. ನಮ್ಮ ಮಾಮನ್ ಕಳ್ಸಿದೀನಿ, ಹೋಗಿ ಕೇಳ್ಕೊಂಬ ಅಂತ. ಇಲ್ಲಿ ಕುಕ್ಕಿಂಗ್ ಮಾಡ್ಬೋದು ಅಂತ ಕೇಳ್ಬೋದು. ಎಲ್ಲೋ ಕೇಳಿದ್ವಿ. ಇವಾಗ ಇಲ್ಲೊಂದು ಅಂಗಡಿ ಅವರು ಅಣ್ಣ ಒಪ್ಕೊಂಡ್ರು ಅಡುಗೆ ಮಾಡ್ಕೊಳಕ್ಕೆ. ಪಟಾಪಟ ಅಂತ ನಿಲ್ಲಿಸ್ಕೋಬೇಕು, ಯಾಕಂದ್ರೆ ಇವತ್ತು ಅಂಗಡಿ ರಜಾ ಇದೆ ಅಂತೆ.
ಇವಾಗ ನಾವೆಲ್ಲ ಬೇಗ ಬೇಗ ಅಡ್ಗೆ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗ್ತಾ ಇರೋಣ.
ಅಷ್ಟೇ ಅಷ್ಟೇ. ಓಕೆ ಓಕೆ, ಬೇಗ ಬೇಗ ಬೇಗ, ಕ್ವಿಕ್ ಕ್ವಿಕ್ ಎಲ್ಲ ಇಳಿಸ್ಕೊಂಡ್ಬಿಡ್ರಿ ಬೇಗ.
ಗ್ಯಾಸ್ ಸುದಿ ಹೋಗು, ಚಾಪೆ
ಬೇಗ ಬೇಗ ಬೇಗ
ಬೇಗ ಬೇಗ ಬೇಗ. ಲೈನ್ ಇಲ್ಲ, ಎಲ್ಲೈತೆ? ಹಾ ಸುದಿ ಹುಷಾರು.
ಇವನ್ ಬ್ಯಾಕ್ ಸೈಡ್ ತೋರ್ಸ್ತಾನ, ಮುಂದ್ ಮಕ ತೋರ್ಸಂದ್ರೆ.
ಅಣ್ಣ, ನೀನ್ ಇಲ್ಲೇ ಡೋರ್ ಹತ್ರ ಇಟ್ಕೋಬೇಕು, ಚಾಪೆ ಎಲ್ಲಿ ಇಟ್ಕೋ.
ಹಾಯ್ ಫ್ರೆಂಡ್ಸ್, ನೋಡಿ ಇವರೆಲ್ಲರೂ ಅಡ್ಗೆ ಮಾಡ್ತವ್ರೆ. ನಂಗೆ ಅಡ್ಗೆ ಮಾಡಕ್ ಬರಲ್ಲ. ನೋಡಿ ಇವರೆಲ್ಲರೂ ಅಡ್ಗೆ ಮಾಡ್ತವ್ರೆ.
ಒಂದೇ ಚಾಕ್ ತಂದಿರೋನು.
ನಳಿನ ಬಂದು ಈರುಳ್ಳಿ ಕಟ್ ಮಾಡ್ತಾವಳೆ.
ಮಚ್ಚ, ಒಂದೇ ಚಾಕ್ ತಂದಿರೋದು.
ಅಕ್ಕ ಏನ್ ಮಾಡ್ತಾವ್ರೆ ಏನು ಗೊತ್ತಿಲ್ಲ. ಅವನು ಸುಮ್ನೆ ಪೋಸ್ ಕೊಡ್ತಾವನ ಅಷ್ಟೇ, ಏನು ಮಾಡಲ್ಲ.
ನೋಡಿ ಇಲ್ಲಿ.
ಅವನು ಅಷ್ಟೇ ಬ್ಯಾಟ್ ಬಾಲ್ ಆಡ್ತಾವನೆ. ಅವನು
ನೋಡಿ ಇಲ್ಲಿ, ನೋಡಿ ಹೇಗೆ ನಾವು ಕಷ್ಟಪಡ್ತಿದೀವಿ.
ಈ ಟೊಮೊಟೊ ತೊಳ್ದಿಲ್ಲ
ಎಷ್ಟ್ ಕಷ್ಟ ಪಡ್ತಾ ಇದ್ದಾನೆ ನೋಡಿ ಪಾಪ.
ಏ ಹಿಂಗ್ ಉಲ್ಟಾ ಮಾಡು ಬಂಡೆ, ಹಿಂಗ್ ಮಾಡು.
ಈ ಬಕೆಟ್ ಅಲ್ಲಿ ನೀ ಅಣ್ಣ, ಈ ಬಕೆಟ್ ಅಲ್ಲಿ ಒಂಚೂರು ನೀರ್
ತಗೊಳ, ಒಂದೇ ತೆಗ್ದ್ಬಿಡ.
ECG ಬಂದು ಅಲ್ಲೇನ್ ಮಾಡ್ತಾ ಇದ್ದಾಳೆ, ಸುಮ್ನೆ ಮಾತಾಡ್ತಾವಳೆ.
ಹಾಕೊಡು.
ಒಂದೇ ತೆಗಿ.
ಸುದೀಪ್ ಪಾಪ ಫುಲ್ ಹಾರ್ಡ್ ವರ್ಕ್.
ಬನ್ನಿ.
ಇವಳು ಬರೀ ಆಯ್ ಮಾಡಿದ್ದೆ ಆಯ್ತು.
ಟೊಮೊಟೊ ಹಾಕ್ರಿ.
ಮನು ಬಂದು ಏನು ಮಾಡಲ್ಲ, ಸುಮ್ನೆ ಮಾಡೋ ತರ ಡೌ ಮಾಡ್ತಾ ಇರ್ತಾನೆ.
ತೊಳೆದ್ರ ಈರುಳ್ಳಿ?
ನೋಡಿ ಫ್ರೆಂಡ್ಸ್, ಹೆಂಗೆ ನಾಯಿಗಳ ತರ
ಈರುಳ್ಳಿ ಏನಾರ ಒಂದೇ ತೆಗಿ ಅದನ್ನ.
ಏ ನೋಡು,
ಕಿಚ್ಚಾಡ್ತಾವ್ರೆ
ಅದು
ಇಲ್ಲಿ.
ಕುಡಿದು ಒಂದೇ ತೆಗಿ.
ಒಂದೇ ಸಲ ಹಾಕ್ತಾಳಂತೆ ಅವಳು.
ಇವಳು ಬಂದ್ಬಿಟ್ಟು ತುಂಬಾ ಸ್ಪೀಡ್ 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 ಸ್ಪೀಡ್.
ಒಗ್ಗರಣೆ ಹಾಕ್ತೀಯ?
ಅವ್ ಒಂದೇ ತೆಗಿ, ಅಲ್ಲಿ ಓಪನ್ ಮಾಡಿದ ಯಾಕೆ ಬರಲ್ಲ?
ಅದು ಬರಲ್ಲ, ಅದು
ಹೆಂಗ್ ಗುರು ಎಕ್ಸ್ಪೀರಿಯನ್ಸ್ ನಿನಗೆ ಅಡ್ಗೆಲಿ? ಹಾ, ಫ್ಯೂಚರ್ ಭಟ್ರು.
ಫ್ಯೂಚರ್ ಭಟ್ರು ಗುರು.
ಕೈ ಕಣೋ ಮಚ್ಚ.
ನಾನು
ಏ ಹಂಗೆ ಬಿಡ ಹೆಚ್ಚೋದು.
ಅಲ್ಲ ಗುರು, ನಾನು ಈರುಳ್ಳಿ ಹೆಚ್ಚಕ್ಕೆ ಹೆಚ್ಚು ಕಮ್ಮಿ 10 ನಿಮಿಷ ತಗಂತೀನಿ.
ಅಲ್ಲೋಡು,
ಹೆಂಗ್ ಕೈ ಹುಷಾರಪ್ಪ.
ಏ ಬಂಡೆ ಬಾಯಿಲೆ ಕಲ್ಕ.
ಬೇಡ ಬೇಡ ಬೇಡ.
ನೋಡಿ, ಹುಡುಗಿ ಆಗಿ ಹುಡುಗಿಗೆ ಬರಲ್ಲ, ಹುಡುಗ ಅಡುಗೆನೇ ಬರಲ್ಲ.
ನಾನು ಕಲಿಯೋದು ಮದ್ವೆ ಆಗೋವರೆಗೂ ಅಡ್ಗೆ ಮಾಡೋದ್ ಕಲಿಯಲ್ಲ.
ಕೊಡ್ರಿ, ನಾನು ಇಸ್ತೀನಿ.
ಮದುವೆ ಆಗೋನು
ಅದು ನಾನು ಮದ್ವೆ ಆದ್ಮೇಲೆ ನಾನ್ ಹಸ್ಬೆಂಡ್ ಹತ್ರ ಹೇಳಿಸ್ಕೊಂಡೇ ಮಾಡೋದು.
ಅಲ್ಲ ಗುರು, ನಮ್ ಹುಡ್ಗ ಅನ್ಕೊಂಡ್ ಅಡ್ಗೆ ಮಾಡ್ತಿದ್ದಾನೆ, ನಮ್ ಬಂಡೆಗೆ ಏನಾಗೈತೆ?
ನಾನು ಮಾಡಲ್ಲ.
ನೀನು ವಾಸೆ ಮಾಡಂಗಿಲ್ವಲ್ಲಪ್ಪ,
ತರಕಾರಿ ಪಟ ಪಟ ತಗೊಂಡು ವಾಶ್ ಗೀಶ್ ಮಾಡ್ಕೊಂಡು.
ವಾಸೆ ಮಾಡಂಗಿಲ್ಲ ಅವ್ನು, ಹಂಗೆ ಇರ್ತಾವನು.
ಏ ಹಂಗೆ ಹಚ್ಬಿಟ್ರಿ ಕಣ್ರು.
ನೀನು ಕೌಸಲ್ಯ
ಕುಂಕುಮ ಏನಿಲ್ಲ, ಎರಡು ಊದಿ ಕಡ್ಡಿ
ಗಾಯ್ಸ್, ಇವತ್ತೇನ್ ಮಾಡೋದು ಹೇಳಿ ನಾವು?
ಕುಂಕುಮ ಏನಿಲ್ಲ,
ಹಚ್ಕೊಡ್ತಾನೆ
ಏನಾರು ಮಾಡೋದು ನಾವು?
ಸುಮ್ನೆ ಕೈ ಮುಗ್ಬಿಟ್ಟಷ್ಟೇ.
ಪಲಾವ್ ವಾಂಗಿಬಾತ್. ನೀನು ಮುಳುಗ ತಗೊಂಬಂದಿಲ್ಲ ಅಲ್ಲಿ. ಉದ್ದ ಮುಳುಗ ಎಲ್ಲಿ ತಗೊಂಬಂದಿದ್ಯಾ? ನಿನಗೆ ಹೇಳಿದ್ದೇನು?
ಉದ್ದ ಮುಳುಗಾಯಿ ಅಂದ್ರೆ ಏನು?
ಏ ಮೈಸೂರು ಬದ್ನೆಕಾಯಿ ಅದು.
ಉದ್ದ ಮುಳುಗಾಯಿ ಅಂದ್ರೆ ಮತ್ತೆ ಅದ್ನ ಹೇಳಿಲ್ಲ. ಹೆಡ್ ಕುಕ್ ಕುಕ್ಕಿಂಗ್ ಎಲ್ಲ ಆಯ್ತು. ಇವಾಗ ಉದ್ಘಾಟನೆ ಸಮಾರಂಭ. ಏನ್ ಮ್ಯಾಮ್ ಗಟ್ಟಿ ಗಟ್ಟಿ ಐತೆ ಮಚ್ಚ ಪಲಾವ್. ಯೋ ಮೊಸರು ಮೊಸರು ತಗೊಂಬ ನೋಡಿ.
ಅಕ್ಷತಾ, ಕೌಸಲ್ಯ, ನಾವೆಲ್ಲ
ಗಾಯ್ಸ್, ಆಕ್ಚುಲಿ ಏನ್ ಗೊತ್ತಾ, ವಯನಾಡಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟು 7 ಡೇಸು ಯಾವುದೇ ಪ್ಲೇಸ್ಗಳು ಬಿಡ್ತಾ ಇಲ್ಲ. ಸೊ ಬೇಜಾರಾಗಿದೆ. ಮುನ್ನಾರ್ ಕಡೆ ಹೋಗ್ತಿದೀವಿ. ಯಾರಾದ್ರೂ ಇನ್ ಕೇಸ್ Wayand ಕಡೆ ಹೋಗ್ತೀನಿ ಅಂತ ದಯವಿಟ್ಟು ಆ ಪ್ಲಾನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಯಾಕೆಂದ್ರೆ Wayand ಕಡೆ ಬಿಡ್ತಾ ಇಲ್ಲ. ಸೊ ನಾವೀಗ ಮುನ್ನಾರ್ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಫುಲ್ಲು ಮಳೆಗಳು ನೆಂದೋಗ್ಬಿಟ್ಟಿದೀವಿ. ಇಲ್ಲೇ ಅಡುಗೆ ಮಾಡ್ಕೊಂಡು ತಿಂದ್ಕೊಂಡ್ವಿ. ಜಸ್ಟ್ ಇವಾಗ ಹೋಗ್ತಾ ಇರ್ಬೇಕು ಮುನ್ನಾರ್.
ಯಾರು ನೋಡ್ದ?
ಗಾಯ್ಸ್, ಸಿಕ್ಕಾಪಟ್ಟೆ ಮಳೆ ಬಂದು ಎಲ್ಲೂ ಇಳಿಯಕ್ ಆಗ್ತಾ ಇಲ್ಲ. ಸೊ ಇಲ್ಲಿ ಕುತ್ಕೊಂಡು ಹಿಂಗೆ ನೋಡ್ತಾ ಇದೀವಿ. ಏನಂತೀರಾ ಏನಂತೀರಾ ಜನರೇ?
ಹೌದು, ಏನು ಮಾಡಕ್ಕಾಗಲ್ಲ ಜನರೇ, ಮಳೆಯಿಂದ ನಮ್ಮ ಬಾಳು ಅಲ್ಲೋಲ ಕಲ್ಲೋಲ ಆಗಿದೆ.
ಹೌದು ಜನರೇ, ಇಲ್ಲಿ ನೋಡಿ ಜನರೇ ಹೆಂಗಿದೆ.
ಉಂಟೆ.
ಸೊ ವಯನಾಡಲ್ಲೇ ಇದೀವಿ ನಾನು. ಪ್ಲೇಸಸ್ ಹತ್ರ ಹೋಗಿರೋ ವಿಡಿಯೋಸ್ ಎಲ್ಲ ಕವರ್ ಮಾಡೋಕ್ಕಾಗಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಗಾಯ್ಸ್, ರೀಲ್ಸ್ ಮಾಡೋಕ್ಕೆ ರೆಡಿ ಆಗ್ತಾವ್ರೆ ಇಲ್ಲಿ. ನೋಡಿ, ಒಂದು ಟೀ ಅಂಗಡಿ ಮುಂದೆ
ತುಂಬಾ ಕಷ್ಟ ಆಯ್ತಪ್ಪ.
ನೀವು ಪರದಾಡ್ಸೋಳ ಗಾಯ್ಸ್, ನಮಗೆ ರೀಲ್ಸ್ ಮಾಡಕ್ ಬರಲ್ಲ ಅಂದ್ರೆ ಬಿಡ್ತಿಲ್ಲ ನಮಗೆ. ನೋಡಿ ನಮ್ಮ ಮಾಮ ಹೆಂಗ್ ನಿಂತಾನಲ್ಲಿ.
ಬರ್ರಿ ಎಲ್ಲ ಮನೆಗೆ ಹೋಗಿ ಊಟ
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗೈತೆ ಗಾಯ್ಸ್. ಇವ್ರು ನನಗಿನ್ನೂ ಊಟ ಮಾಡೋಣ ಅಂತಂದ್ರೆ ಇನ್ನ ಏನೋ ಕತೆ ಹೇಳ್ತವ್ರೆ. ಮಳೆ ಹಂಗೈತೆ
ಎಷ್ಟೊಂದ್ ಸಾವಿರ ಹಾಕಿದ್ಯಾ ನೀನು ಬೆಳಿಗ್ಗೆಯಿಂದ?
ಇವಾಗ.
ನಾನ್ ಸ್ನಾಪೇ ನೋಡ್ತಿಲ್ಲ, ಟಕ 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 ಬರ್ತಾನೆ ಇಲ್ಲ. ಈಸಿ ನಾವು
ಇವ್ರು ಬರೇ ಹುಡುಗಿರು ಫೋಟೋ ಸ್ಟೇಟಸ್ ಹಾಕೊಂಡೆ ಟೈಮ್ ವೇಸ್ಟ್ ಮಾಡ್ತವ್ರೆ ಗಾಯ್ಸ್, ಗೊತ್ತಾ ನಿಮ್ಗೆ?
ವಿಡಿಯೋ ಮಾಡಕ್ ಒಂದು ಮಾಡ್ತಾ ಇಲ್ಲ ಗಾಯ್ಸ್.
ಒಂದ್ ಪ್ಲೇಸ್ ನೋಡ್ಲಿಲ್ಲ, ಒಂದ್ ಪ್ಲೇಸ್ ನೋಡಿಲ್ಲ. ರೀಲ್ಸ್ ಮಾಡಿ, ಟೀ ಕುಡೀರಿ, ರೀಲ್ಸ್ ಮಾಡಿ, ಟೀ ಕುಡೀರಿ, ರೀಲ್ಸ್ ಮಾಡಿ, ಬರೇ ಟೀ ಕಾಫಿ ರೀಲ್ಸ್ ಇದ್ರಲ್ಲೇ ಆಗಿದೆ ಗಾಯ್ಸ್.
ರಮ್ಯಾ, ನಾ ಫಸ್ಟ್ ಟ್ರಿಪ್ ಹೋಗಿದ್ವಲ್ಲ, ನಾವ್ 5 ಜನ ಹುಡುಗಿಯರು, ಅಲ್ಲಿ ನಾವು ಟಿಫನ್ ಮಾಡ್ಬೇಕು ಅಂತ ನಿಲ್ಸಿದ್ವಲ್ಲ, ಅಲ್ಲಿ ಎಷ್ಟು
ಏನ್ ಮಾಡೋದು? ಮಾಡ್ದಮ್ಮ
ಈಗ
ಈಸಿ
ನೀರ್ ತರ್ಬೇಕಿತ್ತು ನೀರು.
ನಾನೇ ಹೇಳಿ ಜಗ್ಗು ಮತ್ತೆ.
ಪುಳಿಯೋಗರೆ ಪ್ರಿಪ್ರೇಷನ್. ನನಗೆ ಎಲ್ಲೇ ಹೋದ್ರು ಬೆಕ್ಕುಗಳು ಕಂಡ್ರೆ ತುಂಬ ಪ್ರೀತಿ ನನಗೆ, ಲವ್. ಅದಕ್ಕೆ ಅದು ಯಾಕೆ ತುಂಬ ಕೇಳ್ಕೊಂತಿತ್ತು ಹೊಟ್ಟೆ ಹಸಿತು ಅಂತ. ಸೊ ಬ್ರೆಡ್ ತಗೊಂಡು ಹಾಕ್ತಾ ಇದೀನಿ. ಇದೆ ಅಂತ ನನಗೆ ಯಾವ ಎಲ್ಲೇ ಬೆಕ್ಕು ನೋಡಿದ್ರು ಅದೊಂಥರ ಏನೋ ಫೀಲ್. ಯಾಕಂದ್ರೆ ನಾನು ಬೆಕ್ಕು ಸಾಕಿದೆ, ಸತ್ತೋಗ್ಬಿಡ್ತು.
ನಾನೊಂದು ವಿಡಿಯೋ ಮಾಡ್ತೀನಿ.
ಸೊ ನನಗೋಸ್ಕರ
ಎರಡೆರಡು ಕೈ
ನೋಡಿ, ಇವರು ಅಷ್ಟೇ ಬೆಕ್ಕಿನ ತುಂಬ ದೊಡ್ಡ ಪ್ರೇಮಿ.
ಪ್ರೇಮಿ.
ನಾನು ಕೂಡ ಬೆಕ್ಕಿನ ದೊಡ್ಡ ಪ್ರೇಮಿ.
ಖುಷಿಮಾ ತಿನ್ನು ಖುಷಿಮಾ.
ತಿನ್ನಪ್ಪ ಜಾಣಮರಿನು ಎಲ್ಲ ನಿಂದೆ ಕಣ, ತಿನ್ನ ಪಾಪ. ಫುಲ್ ಹಶ್ವಾಗ್ಬಿಡುತ್ತೆ ಅದಕ್ಕೆ.
ಇದು ಕಲಂಕಾರ ಅಂತ ಎಲ್ಲ ನಿಂದೆ.
ಏನು ಕಲಂಕಾರ?
ಇದು ಕಲಂಕಾರ ನೇಮ್ ಹೆಸರು.
ಹೌದಾ, ಕಲಂಕಾರು. ತಿನ್ನು ಮಗನೇ, ನಿಂದೆ ಇವತ್ತೆಲ್ಲ ಎಂಜಾಯ್ ಮಾಡು.
ಖಾರ ಅಂದ್ರೆ ಬಹಳ ಇಷ್ಟ. ಯಾವ ಬೇಕಿಗಾರು ಹೌದಾ?
ಏ ಖಾರ.
ನಮ್ ಬೇಕಿಗಂತೂ ಖಾರ ಅಂದ್ರೆ ಬಹಳ ಇಷ್ಟ.
ನೋಡಿ ಫೈನಲಿ ಪುಳಿಯೋಗರೆಗಿನ ಮುಂಚೆ ಮಂಡಕ್ಕಿ ಆಯ್ತು.
ಮಂಡಕ್ಕಿ.
ಯಾರ್ದು?
ಮಂಡಕ್ಕಿ ತಿನ್ನಿ, ಗ್ಯಾಸ್ ಮಾತ್ರ ಬಿಡ್ಬೇಡ್ರಿ ರಾತ್ರಿಗೆ. ಇವನಿಗೆ ಹೇಳ್ತಿರೋದು ಫಸ್ಟ್ ಆಫ್ ಆಲ್, ಅದಕ್ಕೆ ನಿನಗೆ ಹೇಳ್ತಿರೋದು.
ನಾನ್ ಮಾಡಿರೋದು.
ತಿನ್ನು ಮಚ್ಚಿ.
ಅಲ್ಲಿವರೆಗೂ ಮಳೆ ನೋಡಿದ್ರು. ಎಂತ ಟೈಮಲ್ಲಿ ಬಂದಿದ್ವಿ ನಾವು, ಎಂತ ಟೈಮಲ್ಲಿ ಬಂದಿದೀವಲ್ಲ.
ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ನೋಡಕ್ಕಾಗಲ್ಲ.
ಹೆವಿ ಮಳೆ ಇದೆ ಮಾತ್ರ ನೋಡಿಲಿ, ಹೆವಿ ಅಂದ್ರೆ ಹೆವಿ ಇದೆ. ಎಲ್ಲ ಮಳೆ ನೀರೆಲ್ಲ ಹರಿದ್ಬಿಟ್ಟಿದಾವೆ, ಒಂಥರ ನದಿ ಆಗೈತೆ.